Darshan ವಿರೋಧವಾಗಿ ಮಾತಾಡೋರೆಲ್ಲರೂ ಕಾನೂನಿಗೆ ವಿರೋಧವಾಗಿ ಮಾತಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ajith hanumakkanavar, Ranganna and Jayaprakash Shetty. ನೀವು ನಮ್ಮ ಮೇಲೆ ಕೇಸ್ ಹಾಕ್ಯಾಡ್ರಮ್ಮ, ನೀವು ನಮ್ಮ ಮೇಲೆ ಕೇಸ್ ಹಾಕ್ಯಾಡ್ರಿ. ಜಯಪ್ರಕಾಶ್ ಶೆಟ್ಟಿ ಕೇಸ್ ಹಾಕ್ ನನ್ನ ಮೇಲೆ, ranganna ನೀನು ಕೇಸ್ ಹಾಕ್ ನನ್ನ ಮೇಲೆ, ಅಜಿತ ನೀನು ಹಾಕ್ ನನ್ನ ಮೇಲೆ ಕೇಸ್. ಬಂದು ನಾನು ಫೇಸ್ ಮಾಡ್ತೇನೆ. ಅವ ನಿಮ್ಮ ಏನದವಲ್ಲ ಎಲ್ಲ ಎಳೆ ಎಳೆಯಾಗಿ ತಂದಿಡ್ತಾನೆ.
ಏನು ದರ್ಶನ ದರ್ಶನ ಅಭಿಮಾನಿಗಳು ಅಂದ್ರೆ ನೀವೇನು ವಿಷ ಹಾಕಿ ಏನು ಹಾಡಾಗಲ್ಲ, ಟೆರರಿಸಂ ಮಾಡಿದಾರ, ಏನ್ ಮಾಡಿದಾರ ಮಾಡಿದಾರ?
ದರ್ಶನ ಅಭಿಮಾನಿಗಳು ಗಾಬರಿ ಆಗ್ಬೇಡ್ರಿ. ಸುಪ್ರೀಂ ಕೋರ್ಟ್ ನಲ್ಲಿ ಇನ್ನೂ ಆನರಬಲ್ ಸುಪ್ರೀಂ ಕೋರ್ಟ್ ನಲ್ಲಿ ಅದು ವಿಚಾರಣೆ ಬಂದು ನೋಟಿಸ್ ಬಂದು ಸರ್ಕಾರ ಇವರಿಗೆ ದರ್ಶನ ಎಲ್ಲಾ ಆರೋಪಗಳಿಗೆ ನೋಟಿಸ್ ಸರ್ವಿಸ್ ಆಗಿ ಅವ್ರು ಹೋಗಿ ಅಲ್ಲಿ ಅಬ್ಜೆಕ್ಷನ್ ಹಾಕಿ ಅಲ್ಲಿ ಇದಾಗದು ಇನ್ನು ಫಸ್ಟ್ ಆಫ್ ಆಲ್ ಅಡ್ಮಿಷನ್ ಆಗ್ಬೇಕದು, whether it is admissible for the enquiry or not ಅಂತೇಳಿ ಆನರಬಲ್ ಸುಪ್ರೀಂ ಕೋರ್ಟ್ ನಲ್ಲಿ ಆಗ್ಬೇಕು. ಸೊ ಕಾರಣ ನೀ ನೋಡಿ ಏನಪ್ಪಾ ಅಜಿತ, ನೀ ನೋಡಿ ಏನೋ ಜಯಪ್ರಕಾಶ್ ಶೆಟ್ಟಿ, ನೀ ನೋಡಿ ಏನೋ ranganna, ಏನ್ ಕುತ್ಕೊಂಡ್ ಮ್ಯಾಲ್ ಕುತ್ಕೊಂಡ್ ಒದರ್ತೀರ ಟಿವ್ಯಾಗ? ನಾಚಿಕಾಗಲ್ಲ ನಿಮ್ಗೆ? ಮಾನ ಮರ್ಯಾದಿಲ್ಲ. ಕ್ಲಾಸ್ ಒನ್ ಕೆಳಗ ಅಡಿಷನಲ್ ಚಾರ್ಜ್ ಶೀಟ್ ಹಾಕಿದ್ದಾರೆ, ಅದು ಹೆಂಗ್ ಬಿಟ್ಬಿಟ್ರು? ಆ two nineteen quantity of evidence ಇದೆ. ಒನ್ ಸಿಕ್ಸ್ಟಿ ಫೋರ್ ಬಗ್ಗೆ, ಒನ್ ಸಿಕ್ಸ್ಟಿ ಫೋರ್ ಅಂದ್ರೆ ಏನ್ರಿ? ಹಾ, ವಾಲಂಟ್ರಿ ಸ್ಟೇಟ್ಮೆಂಟ್ಸ್, ಸ್ವ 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 ಹೇಳಿಕೆ ಕನ್ಫೆಷನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು, ಎಲ್ಲರೂ ಸೈನ್ ಮಾಡಿದ್ದಾರೆ. ಅಂದ್ರೆ ಪೊಲೀಸ್ ಕಸ್ಟಡಿಯಲ್ಲಿದ್ದಾಗ ಯಾವ ಸಿಗ್ನೇಚರ್ ಅನ್ನು ತಗೊಂಡ್ರು, ನಾನೇ ಕೊಲೆ ಮಾಡಿದ್ದೇನೆ ಅಂತ ಒಪ್ಕೊಂಡು ಕುಡುಪ್ಲಿ ವಕೀಲನ ಹೋಗಿ ಪೊಲೀಸರಿಗೆ ಬರೆದು ಇಟ್ಟುದ್ದ ಸೈನ್ ಮಾಡಿ ಒಂದು ನೂರು ಸೈನ್ ಮಾಡಿ ಕೊಟ್ಟರು ಸಹಿತ there is no presumption, there is no apprehension to presume that it is the admission confession statement before the police. Twenty five evidence act ಓದ್ಕೇಳ್ರಿ, twenty four evidence act ಓದ್ಕೇಳ್ರಿ, twenty seven search and ಸೀಜರ್ನಾಗ I one evidence ಅನ್ನ ನಂಬಬೇಕು ಅಂತ ಐತಿ. ಯಾವಾಗ ಅಂದ್ರೆ ಅದು ಟ್ರಯಲ್ನಾಗ ಸಬ್ಜೆಕ್ಟ್ ಆಫ್ ಪ್ರೂಫ್. ಕಾನೂನು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಎವಿಡೆನ್ಸ್ ಆಕ್ಟ್ ಗೊತ್ತಿಲ್ಲ, ಬಂದು ಅವ್ರು ಟಿವಿದಾರ ಏನು ಇಂಟರ್ವ್ಯೂ ಮಾಡ್ತಾರ ಅಂದ್ರೆ ಏನಂಗ ಏನ್ ದೊಡ್ಡ ಚಂದ ಚಂದರಾಮ ನಾನು ನೋಡ್ಲಿ, ನಾನು ಹೀರೋ ಇದ್ದಂಗೆ ಅದನಿ, ಇಡೀ ಕರ್ನಾಟಕ ದೇಶದ ಜನತೆ ಒಬ್ಬೊಬ್ಬ ಎಂತ ಆಫೀಸರಪ್ಪ ಇವ್ರು, ಹೆಂಗ್ ವರ್ಕ್ ಮಾಡಿದ್ದಾರಪ್ಪ. ನಾವು ಅಪೀಲ್ ಮಾಡೇ ಮಾಡ್ತೇವೆ. ಏನ್ ಅಪೀಲ್ ಮಾಡ್ತೀರಿ ನೀವು? ಸುಪ್ರೀಂ ಕೋರ್ಟ್ನ ನಾವು ಅಪೀಲ್ ಮಾಡ್ತೇವೆ, ಇದನ್ನ ಸುಪ್ರೀಂ ಕೋರ್ಟಿಗೆ ನಾವು ಹೋಗೇ ಹೋಗವಿ ಅಂತಿರಲ್ರಿ sangramsingh ಅವರೇ. ಯಾರು ಕರೆದಾರ ನಿಮ್ಮನ್ನ? ನೀವು ಯಾರು ಸುಪ್ರೀಂ ಕೋರ್ಟ್ನಾಗ ಅಪೀಲ್ ಹಾಕಕ್ಕ? ಹಾ, ನೀವು ಇಂಡಿಪೆಂಡೆಂಟ್ ಹಾಕ್ರಿ ಬೇಲ್ ರಿಜೆಕ್ಷನ್ಗೆ, ಇಂಡಿಪೆಂಡೆಂಟ್ ಹಾಕ್ರಿ ನೀವು. You are not representing the government. Government ಅಂದ್ರೆ including the every citizen of Karnataka, every citizen of India. ಸರ್ಕಾರ ಅಂದ್ರೆ ಸರ್ಕಾರದಲ್ಲಿರ್ತಕ್ಕಂಥ ಪ್ರಜೆಗಳು, ಇಲ್ಲಿ ಪ್ರಭುಗಳು. ಡೆಮಾಕ್ರಸಿ ಪ್ರಜಾಪ್ರಭುತ್ವ ಅಂದ್ರೆ ಮೊದಲು ತಿಳ್ಕೊಂಡ್ರ ಅರ್ಥನ. ಪ್ರಜೆಗಳು ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಆಳುವಂಥವರು, ಆಳುವಂಥ ಒಂದು ಪದ್ಧತಿ ಅಬ್ರಹಾಂ ಲಿಂಕನ್ ಅವರು ಹೇಳಿದ್ದು. ಇದು ಡೆಫಿನಿಷನ್ ಅಬ್ರಹಾಂ ಲಿಂಕನ್ ಹೇಳ್ತಾರೆ, ಪ್ರಜೆಗಳು ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಮಾಡುವಂತ ಸೇವೆ ಪ್ರಜಾಪ್ರಭುತ್ವ. ಒಬ್ಬರು ನಾವು ಆರಿಸ್ಕೊಂತವಿ, ನನ್ನ ಆರ್ಕೆಬಹುದು. ಕೆಲವೊಬ್ಬನ ಗುಟ್ಕ ಹಾಕ್ಯಂದು ಎಣ್ಣೆ ಹೊಡ್ಕೊಂಡು ಅಂತ ನನ್ನ ಎಮ್ ಎಲ್ ಎಗಳು ಅದಾರ, ಅಂತರೂ ಅದಾರ. ಹಾ, ಎಣ್ಣೆ ಹೊಡೆದು ಗುಟ್ಕ ಹಾಕ್ಯಂಡ್ ಆರಾಮ ಮಕ್ಕಂಡ ಇರೋ ಎಮ್ ಎಲ್ ಎಗಳು ಅದಾರ, ಅಂತರೂ ಅದಾರ, ಅಂತರೂ ಜನ ಅನಿಸಿದಾರ. ನಾವೇ ಮಾಡೋಣ ಅದಕ್ಕೆ? ನಾವೇ ಮಾಡೋಣ್ರಿ? ಹಾ, ನೀವು ಹೋಗ್ರಿ ನಿಂತ್ಕೊಳ್ರಿ, ಹತ್ತು ಓಟ್ ಬೀಳೋದಲ್ಲ. ನೀವು ಪ್ರಾಮಾಣಿಕ ಅಧಿಕಾರಿ ಅಂತ ಹೋಗಿ ಒಂದು ಎಮ್ ಎಲ್ ಎ ಎಲೆಕ್ಷನ್ಗೆ ಹೋಗಿ ನಿಂತ್ಕೊಳ್ರಿ, ಹತ್ತು ಓಟ ಹಾಕಲ್ಲ ನಿಮಗೆ. ಗೊತ್ತಾತ? ಆ ಟ್ರೆಂಡ್ ಬೇರೆ ಇದೆ. ಅದು ಗುಟ್ಕ ಹೊಡೆದ ಎಮ್ ಎಲ್ ಎ ಆರಿಸ್ಕೊಂತಾರ, ಎಣ್ಣೆ ಹೊಡೆ ಎಮ್ ಎಲ್ ಎ ಆರಿಸ್ಕೊಂತಾರ ಅಂದ್ರೆ. ಆದ್ರಿಂದ ನೀವು ದಯವಿಟ್ಟು ಹಿರಿಯರದಿರಿ, ದಯವಿಟ್ಟು ತಿದ್ದಿಕ್ಯಾಡ್ರಿ. ವಾಸ್ತವ ಏನಿದೆ ಅದನ್ನ ಮಾತಾಡ್ರಿ. ಏನು ರಿಜೆಕ್ಟ್ ಆಗೋದಿಲ್ಲ, ಏನಿಲ್ಲ, ಯಾರು ಗಾಬರಿ ಆಗಬಾಡ್ರಿ. ದರ್ಶನನ ಅಭಿಮಾನಿಗಳು ಗಾಬರಿ ಆಗಬಾಡ್ರಿ. ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೂ ಆನರಬಲ್ ಸುಪ್ರೀಂ ಕೋರ್ಟ್ನಲ್ಲಿ ಅದು ವಿಚಾರಣೆ ಬಂದು ನೋಟಿಸ್ ಬಂದು ಸರ್ಕಾರ ಇವ್ರಿಗೆ ದರ್ಶನ ಎಲ್ಲ ಆರೋಪಗಳಿಗೆ ನೋಟಿಸ್ ಸರ್ವಿಸ್ ಆಗಿ ಅವ್ರು ಹೋಗಿ ಅಲ್ಲಿ ಅಬ್ಜೆಕ್ಷನ್ ಹಾಕಿ ಅಲ್ಲಿ ಇದಾಗೋದು. ಇನ್ನೂ ಫಸ್ಟ್ ಆಫ್ ಆಲ್ ಅಡ್ಮಿಷನ್ ಆಗ್ಬೇಕದು, whether it is admissible for the enquiry or not ಅಂತೇಳಿ ಆನರಬಲ್ ಸುಪ್ರೀಂ ಕೋರ್ಟ್ನಲ್ಲಿ ಆಗ್ಬೇಕು. ಸೊ ಕಾರಣ ದರ್ಶನನ ವಿರೋಧವಾಗಿ ಮಾತಾಡೋರೆಲ್ಲರೂ ಕಾನೂನಿಗೆ ವಿರೋಧವಾಗಿ ಮಾತಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ajith hanumakkanavar, Ranganna ಆ್ಯಂಡ್ ಜಯಪ್ರಕಾಶ್ ಶೆಟ್ಟಿ. ನೀವು ನಮ್ಮ ಮೇಲೆ ಕೇಸ್ ಹಾಕ್ಯಾಡ್ರಿ ತಮ್ಮ, ನೀವು ನಮ್ಮ ಮೇಲೆ ಕೇಸ್ ಹಾಕ್ಯಾಡ್ರಿ. ಜಯಪ್ರಕಾಶ್ ಶೆಟ್ಟಿ ಕೇಸ್ ಹಾಕ್ ನನ್ನ ಮೇಲೆ, ranganna ನೀನು ಕೇಸ್ ಹಾಕ್ ನನ್ನ ಮೇಲೆ, ಅಜಿತ ನೀನು ಹಾಕ್ ನನ್ನ ಮೇಲೆ ಕೇಸ್. ಬಂದು ನಾನು ಫೇಸ್ ಮಾಡ್ತೇನೆ, ಅವ ನಿಮ್ಮ ಏನದವಲ್ಲ ಎಲ್ಲ ಎಳೆ ಎಳೆಯಾಗಿ ತಂದಿಡ್ತಾನೆ ನಾನು.
ಏನು Darshan Darshan ಅಭಿಮಾನಿಗಳು ಅಂದ್ರೆ ಏನು ನಿಮ್ಗೇನು ವಿಷ ಹಾಕಿದಾರ? ಏನು ಹಾಡಾಗಲ ಏನು ಟೆರರಿಸಮ್ ಮಾಡಿದಾರ? ಏನು ಮಾಡಿದಾರ? ಆ ಸಮಾಜದಲ್ಲಿ ಅಶ್ಲೀಲತೆ, ಏನ್ ಬೇಕಾದ ಅಸ್ವಚ್ಛತೆ ನಡೆದ್ರೆ ನಡೆದವ ಅದನ್ನ ಅದನ್ನ ಅದ್ರ ಬಗ್ಗೆ ಮಾತಾಡಂಗಿಲ್ಲ ಏನು? ಹಾ, ಒಂದು ಅಪಘಾತ ಆದ್ರೆ ಅಪಘಾತ ಉದ್ದೇಶಪೂರ್ವಕ ಒಬ್ಬ ಡ್ರೈವರ್ ಹೋಗಿ ಕೊಲ್ಲಬೇಕಂತ ಕೊಲೆ ಮಾಡಿರ್ತಾನೆ. ಇಂಟೆನ್ಷನಲ್ ಮರ್ಡರ್ ಇದು. ಯಾರಿಗೆ ಹೇಳಾರ ಮರ್ಡರ್ ಇದು ಅಂತ? ನಾಚಿಕಾಗಲ್ಲ ನಿಮ್ಗೆ? ಉದ್ದೇಶಪೂರ್ವಕವಾಗಿ ಕೊಲೆ ಮಾಡೋದಾಗಿದ್ರೆ ಹೋಗಿ ಅವ್ರ ಮನೆಗೆ ಹಿಡ್ಕೊಂಡು ಚಿತ್ರದುರ್ಗಕ್ಕೆ ಹೋಗಿ ಆ ರೇಣುಕಾ ಸ್ವಾಮಿನ ಎಳ್ಕೊಂಡು ಹೋಗಿ ಅಲ್ಲಿ ಮಚ್ಚು ತಗೊಂಡು ತುಂಡ್ರಿಸಿ ಬಂದಿದ್ರೆ, ಅಲ್ಲಿ ಇವನು ನಿಂತ್ಕೊಂಡಿದ್ದು ಮಾಡಿಸಿದ್ರೆ it is absolute murder. He is not entitled to bail. Darshan ಆ ರೀತಿ ಮಾಡಿದ್ರೆ, ಪವಿತ್ರ ಗೌಡ ಅಲ್ಲೇ ಹೋಗಿ ನಿಂದಿರಿಸಿ ಅಲ್ಲೇ ಹೋಗಿ ಅವ್ರನ್ನ ಇದು ಮಾಡಿ ಬಂದಿದ್ರೆ ಏನ್ ಕಿಡ್ನಾಪ್? ಆರಾಮ ಅವನು ಊಟ ಮಾಡ್ಕೊಂತ ಬಂದನ ಕಿಡ್ನಾಪ್ ಅಂತ ಎಲ್ಲಿದೆ ಎವಿಡೆನ್ಸ್? Darshan ಮರ್ಡರ್ ಮಾಡಿದಾನಂತ ಮಚ್ಚು ತಗೊಂಡು ಕೊಚ್ಚಿದಾನಂತ ನೀ ನೋಡಿ ಏನಪ್ಪ sangramsingh? ನೀ ನೋಡಿ ಏನಪ್ಪ ಅಜಿತಾ? ನೀ ನೋಡಿ ಏನೋ ಜಯಪ್ರಕಾಶ್ ಶೆಟ್ಟಿ? ನೀ ನೋಡಿ ಏನೋ ranganna? ಏನ್ ಕುತ್ಕೊಂಡ್ ಮ್ಯಾಲ್ ಕುತ್ಕೊಂಡ್ ಒದರ್ತೀರ ಟಿವ್ಯಾಗ? ನಾಚಿಕಾಗಲ್ಲ ನಿಮ್ಗೆ? ಮಾನ ಮರ್ಯಾದಿಲ್ಲ.
ದಯವಿಟ್ಟು ತಿದ್ದಿಕ್ಯಾಡ್ರಿ, ವಾಸ್ತವ ಏನಿದೆ ಅದನ್ನ ಮಾತಾಡ್ರಿ. ಏನು ರಿಜೆಕ್ಟ್ ಆಗೋದಿಲ್ಲ, ಏನಿಲ್ಲ, ಯಾರು ಗಾಬರಿ ಆಗಬಾಡ್ರಿ. ದರ್ಶನನ ಅಭಿಮಾನಿಗಳು ಗಾಬರಿ ಆಗಬಾಡ್ರಿ. ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೂ ಆನರಬಲ್ ಸುಪ್ರೀಂ ಕೋರ್ಟ್ನಲ್ಲಿ ಅದು ವಿಚಾರಣೆ ಬಂದು ನೋಟಿಸ್ ಬಂದು ಸರ್ಕಾರ ಇವ್ರಿಗೆ ದರ್ಶನ ಎಲ್ಲ ಆರೋಪಗಳಿಗೆ ನೋಟಿಸ್ ಸರ್ವಿಸ್ ಆಗಿ ಅವ್ರು ಹೋಗಿ ಅಲ್ಲಿ ಅಬ್ಜೆಕ್ಷನ್ ಹಾಕಿ ಅಲ್ಲಿ ಇದಾಗೋದು. ಇನ್ನೂ ಫಸ್ಟ್ ಆಫ್ ಆಲ್ ಅಡ್ಮಿಷನ್ ಆಗ್ಬೇಕದು, whether it is admissible for the enquiry or not ಅಂತೇಳಿ ಆನರಬಲ್ ಸುಪ್ರೀಂ ಕೋರ್ಟ್ನಲ್ಲಿ ಆಗ್ಬೇಕು. ಸೊ ಕಾರಣ ದರ್ಶನನ ವಿರೋಧವಾಗಿ ಮಾತಾಡೋರೆಲ್ಲರೂ ಕಾನೂನಿಗೆ ವಿರೋಧವಾಗಿ ಮಾತಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ajith hanumakkanavar, Ranganna and Jayaprakash Shetty. ನೀವು ನಮ್ಮ ಮೇಲೆ ಕೇಸ್ ಹಾಕ್ಯಾಡ್ರಿ ತಮ್ಮ, ನೀವು ನಮ್ಮ ಮೇಲೆ ಕೇಸ್ ಹಾಕ್ಯಾಡ್ರಿ. ಜಯಪ್ರಕಾಶ್ ಶೆಟ್ಟಿ ಕೇಸ್ ಹಾಕ್ ನನ್ನ ಮೇಲೆ, ranganna ನೀನು ಕೇಸ್ ಹಾಕ್ ನನ್ನ ಮೇಲೆ, ಅಜಿತ ನೀನು ಹಾಕ್ ನನ್ನ ಮೇಲೆ ಕೇಸ್. ಬಂದು ನಾನು ಫೇಸ್ ಮಾಡ್ತೇನೆ. ಅವ ನಿಮ್ಮ ಏನದವಲ್ಲೆಲ್ಲ ಎಳೆ ಎಳೆಯಾಗಿ ತಂದಿಡ್ತಾನೆ ನಾನು. ಏನು ದರ್ಶನ ದರ್ಶನ ಅಭಿಮಾನಿಗಳು ಅಂದ್ರೆ ಏನು ನಿಮ್ಗೇನು ವಿಷ ಹಾಕಿದಾರ? ಏನು ಹಾಡಾಗಲೇ ಏನು ಟೆರರಿಸಮ್ ಮಾಡಿದಾರ? ಏನು ಮಾಡಿದಾರ? ಹಾ, ಸಮಾಜದಲ್ಲಿ ಅಶ್ಲೀಲತೆ, ಏನು ಬೇಕಾದ ಅಸ್ವಚ್ಛತೆ ನಡೆದ್ರೆ ನಡೆದವ ಅದನ್ನ ಅದನ್ನ ಅದ್ರ ಬಗ್ಗೆ ಮಾತಾಡಂಗಿಲ್ಲ ಏನು? ಹಾ, ಒಂದು ಅಪಘಾತ ಆದ್ರೆ ಅಪಘಾತ ಉದ್ದೇಶಪೂರ್ವಕ ಡ್ರೈವರ್ ಹೋಗಿ ಕೊಲ್ಲಬೇಕಂತ ಕೊಲೆ ಮಾಡಿರ್ತಾನೆ. ಇಂಟೆನ್ಷನಲ್ ಮರ್ಡರ್ ಇದು. ಯಾರು ಹೇಳಾರ ಮರ್ಡರ್ ಇದು ಅಂತ? ನಾಚಿಕಾಗಲ್ಲ ನಿಮ್ಗೆ? ಉದ್ದೇಶಪೂರ್ವಕವಾಗಿ ಕೊಲೆ ಮಾಡೋದಾಗಿದ್ರೆ ಹೋಗಿ ಅವ್ರ ಮನೆಗೆ ಹಿಡ್ಕೊಂಡು ಚಿತ್ರದುರ್ಗಕ್ಕೆ ಹೋಗಿ ಆ ರೇಣುಕಾ ಸ್ವಾಮಿನ ಎಳ್ಕೊಂಡು ಹೋಗಿ ಅಲ್ಲಿ ಮಚ್ಚು ತಗೊಂಡು ತುಂಡ್ರಿಸಿ ಬಂದಿದ್ರೆ, ಅಲ್ಲಿ ಇವನು ನಿಂತ್ಕೊಂಡಿದ್ದು ಮಾಡಿಸಿದ್ರೆ it is absolute murder. He is not entitled to bail. Darshan ಆ ರೀತಿ ಮಾಡಿದ್ರೆ, ಪವಿತ್ರ ಗೌಡ ಅಲ್ಲೇ ಹೋಗಿ ನಿಂದಿರಿಸಿ ಅಲ್ಲೇ ಹೋಗಿ ಅವ್ರನ್ನ ಇದು ಮಾಡಿ ಬಂದಿದ್ರೆ ಏನ್ ಕಿಡ್ನಾಪ್? ಆರಾಮ ಅವನು ಊಟ ಮಾಡ್ಕೊಂತ ಬಂದ ಕಿಡ್ನಾಪ್ ಅಂತ ಎಲ್ಲಿದೆ ಎವಿಡೆನ್ಸ್? Darshan ಮರ್ಡರ್ ಮಾಡಿದಾನಂತ ಮಚ್ಚು ತಗೊಂಡು ಕೊಚ್ಚಿದಾನಂತ ನೀ ನೋಡಿ ಏನಪ್ಪ sangramsingh? ನೀ ನೋಡಿ ಏನಪ್ಪ ಅಜಿತಾ? ನೀ ನೋಡಿ ಏನೋ ಜಯಪ್ರಕಾಶ್ ಶೆಟ್ಟಿ? ನೀ ಏನೋ ranganna? ಏನ್ ಕುತ್ಕೊಂಡ್ ಮ್ಯಾಲ್ ಕುತ್ಕೊಂಡ್ ಒದರ್ತೀರಾ ಟಿವ್ಯಾಗ? ನಾಚಿಕಾಗಲ್ಲ ನಿಮ್ಗೆ? ಅಡ್ವೊಕೇಟ್ ಅಂತ ಇಪ್ಪತ್ನಾಲ್ಕು ಜೂನ್ ಎಂಬತ್ತೈದರಿಂದ ರಾಣೆಬೆನ್ನೂರು ಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡಿದ್ದೀನಿ. ರಾಣೆಬೆನ್ನೂರು ಕೋರ್ಟ್ನಲ್ಲಿ ರೆಗ್ಯುಲರ್ ಮೆಂಬರ್ ಆಗಿ, ಬಾರ್ ಅಸೋಸಿಯೇಷನ್ ಮೆಂಬರ್ ಆಗಿ, ಹರಿಹರ್ ಕೋರ್ಟ್ ಮೆಂಬರ್ ಇದ್ದು, ಆಮೇಲೆ ನಾನು ಹರಿಹರ ತಾಲೂಕಿನಾಗಿದ್ದರಿಂದ ದಾವಣಗೆರೆ ಜಿಲ್ಲೆ, ಶಿವಮೊಗ್ಗ, ಶಿಕಾರಿಪುರ, ಚಿಕ್ಕಮಗಳೂರು, ಕೊಪ್ಪಳ, ಬಳ್ಳಾರಿ, ಆ ಧಾರವಾಡ ಹೈಕೋರ್ಟು ಮತ್ತು ಬೆಂಗಳೂರು ಹೈಕೋರ್ಟು, ಹಲವಾರು ಕಡೆ ಶಿಕಾರಿಪುರ, ಸಾಗರ, ಮತ್ತು ಯಾವೂರು ಸಾಗರದ ಕೇಸ್ ನಡೆಸೀನಿ. ಇನ್ನೂ ಹಲವಾರು ಕೋರ್ಟ್ಗಳಲ್ಲಿ ನಾನು ಕೇಸ್ ನಡೆಸಿದ್ದೀನಿ. ಹರಪನಹಳ್ಳಿ ಹರಪನಹಳ್ಳಿಯಲ್ಲಿ ಕೇಸ್ ನಡೆಸ್ತಾ ಇದ್ದೇನೆ, ಹೊಸಪೇಟೆಯಲ್ಲಿ ಕೇಸ್ ನಡೆಸ್ತಾ ಇದ್ದೀನಿ, ಏನಪ್ಪ ದಾವಣಗೆರೆಯಲ್ಲಿ, ಹೊನ್ನಾಳಿಯಲ್ಲಿ, ಗೊತ್ತಾತ? ಹಿಂಗೆ ಹಲವಾರು ಜಿಲ್ಲೆಗಳಲ್ಲಿ ಹಲವಾರು ಕೇಸ್ಗಳಿಗೆ ನಾನು ಹಾಜರಾಗಿದ್ದೀನಿ, ನಡೆಸ್ತಾ ಇದ್ದೀನಿ, ಗೊತ್ತಾಯ್ತಾ? ಸೊ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಎಲ್ಲ ಕೋರ್ಟ್ಗಳಲ್ಲಿ ಅಟೆಂಡ್ ಆಗಿದೆ ಬಿಡಿ. ಹಾನಗಲ್ಲು, ಸವಣೂರು, ಶಿಗ್ಗಾಂವು, ಹಿರೇಕೆರೂರು, ಹಾಂ ಎಲ್ಲ ಎಲ್ಲ ಬ್ಯಾಡಗಿ, ಎಲ್ಲ ತಾಲೂಕುಗಳಲ್ಲಿ ನಾನು ಕೇಸ್ ನಡೆಸಿದ್ದೇನೆ. ಹಾಂ ಸುಮಾರು ಒಂದು ನೂರು ಮರ್ಡರ್ ಕೇಸನ್ನು ನಾನು ನಡೆಸಿದ್ದೇನೆ. ಕ್ರಿಮಿನಲ್ ಕೇಸ್ಗಳನ್ನು ಸಾವಿರಾರು ಕೇಸ್ಗಳನ್ನು ಕ್ರಿಮಿನಲ್ ಕೇಸ್ ನಡೆಸೀನಿ. ಸಿವಿಲ್ಲು ಸಾವಿರಾರು ಕೇಸ್ಗಳನ್ನು ನಡೆಸೀನಿ. ಆಲ್ರೌಂಡರ್ ನಾನು, ಆಲ್ರೌಂಡರ್ ನಾನು. ಕ್ರಿಮಿನಲ್ ಸ್ಪೆಷಲಿಸ್ಟು, ಸಿವಿಲ್ ಸ್ಪೆಷಲಿಸ್ಟು ಅದಲ್ಲ. ಎಮ್ ಎ ಸಿನೂ ಮಾಡಿಸ್ತೀನಿ. M E C M E C ಎರಡು ಕೇಸ್ ನಮ್ಮ ಮೊನ್ನೆ ಒಂದು ಕೇಸ್ನಲ್ಲಿ ಮೂವತ್ತೊಂದು ಲಕ್ಷದ ನಲವತ್ತೈದು ಸಾವಿರ ಆಗಿದೆ.
ಎಷ್ಟು? ಮೂವತ್ತೊಂದು ಲಕ್ಷದ ನಲವತ್ತೈದು ಸಾವಿರ ಒಂದು ಕೇಸ್ನಲ್ಲಿ ಆಗಿದೆ. ಒಬ್ಬ ಹೆಣ್ಮಗಳು ಡೆತ್ ಆಗಿದ್ಲು, ನಟಿ, ರಂಗಭೂಮಿ ನಟಿ ಡೆತ್ ಆಗಿದ್ರು. ಅದಕ್ಕೆ ನೈನ್ ಪರ್ಸೆಂಟ್ ಇಂಟ್ರೆಸ್ಟ್ ಸೇರಿಸಿದರೆ ಒಂದು ಫಾರ್ಟಿ ಲ್ಯಾಕ್ಸ್ ಮಟ್ಟ ಇವರು ಇನ್ಶೂರೆನ್ಸ್ನ ಕಟ್ಟಬೇಕಾಗ್ತದೆ. ಇನ್ನೊಂದು ಹೆಣ್ಮಗಳು, ಮೂವತ್ತ್ನಾಲ್ಕು ವರ್ಷ ಹೆಣ್ಮಗಳು, ಅದೇ ಆಕ್ಸಿಡೆಂಟಲ್ಲಿ ಡೆತ್ ಆಗಿದ್ಲು. ಎರಡು ಕೇಸನ್ನು ನಾನೇ ಮಾಡಿದ್ದೆ. ಸೊ ಆ ಕೇಸ್ನಲ್ಲಿ ಗೌರವಾನ್ವಿತ ನ್ಯಾಯಾಲಯ, ರಾಣೆಬೆನ್ನೂರು ಎಮ್ ವಿ ಸಿ ನ್ಯಾಯಾಲಯ ಆ ಹೆಣ್ಮಗಳಿಗೆ, ಮಂಜುಳಾ ಅನ್ನೋ ಹೆಣ್ಮಗಳಿಗೆ ಮೂವತ್ತು ಮೂರು ಲಕ್ಷದ ಎರಡು ಸಾ ಮೂರು ಸಾವಿರದ ಚಿಲ್ಲರೆ ಮಾಡಿದೆ. ಮೂವತ್ತ್ಮೂರು ಲಕ್ಷದ including nine percent interest from the date of petition. ಇಪ್ಪತ್ತ ಎರಡರಲ್ಲಿ ಫೈಲ್ ಪೆಟಿಷನ್ ಫೈಲ್ ಮಾಡಿವಿ, ಇಪ್ಪತ್ತೆರಡರಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಈಗ ಎರಡು ವರ್ಷದ ಬಡ್ಡಿ ಬರ್ತದೆ. ಸೊ ಈ ರೀತಿ ಗೌರವಾನ್ವಿತ ನ್ಯಾಯಾಲಯ ನಮಗೆ ಅನುಕೂಲಕರವಾದಂಥ ಮತ್ತು ಜಸ್ಟಿಫೈಯಬಲ್ ಆದೇಶವನ್ನು on the basis of the documentary evidence and oral evidence and the charge sheet, police charge sheet ಅದರ ಆಧಾರದ ಮೇಲೆ ಗೌರವಾನ್ವಿತ ನ್ಯಾಯಾಲಯಗಳು ಇವತ್ತಿನ ದಿವಸ ಎಮಿನೆಂಟ್ ಆಗಿ ಕೆಲಸವನ್ನು ಮಾಡ್ತಿದ್ದಾವೆ. ಸ್ಪೀಡಿ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಾನೂನಿನ ಕಟ್ಟಳೆಗಳು ಅಡ್ಡ ಬರ್ತದವೆ. ಒಂದು ಯಾವುದೋ ಅರ್ಜಿ ಹಾಕಿದ್ರೂ ಪ್ರಾಸಿಕ್ಯೂಟರ್ ನಮಗೆ ಅಬ್ಜೆಕ್ಷನ್ ಹಾಕಬೇಕು. He will take two three times. Immediate ಆಗಬೇಕು ಅಂದರೆ ಇಮಿಡಿಯೇಟ್ ಏನೂ ಆಗೋದಿಲ್ಲ. ಕೋರ್ಟ್ನವ್ರು ಇಮಿಡಿಯೇಟ್ ಮಾಡಬೇಕು ಅಂದರೆ ಪ್ರೊಸೀಜರ್ ಅಡ್ಡ ಬರ್ತವೆ. ಅರ್ಜೆಂಟ್ ಅರ್ಜೆಂಟ್ ನಾಲ್ಕೈದು ದಿವಸದಾಗ ಮಾಡ್ಬೇಕು ಅಂತ ಆಗೋದಿಲ್ಲ. ಈ ಬೇಲ್ ಆರ್ಡರ್ ಆಗ್ಬೇಕಾದ್ರೆ ಆರು ತಿಂಗಳು ಕಾಯ್ಬೇಕಾತು. Darshan ಫ್ಯಾನ್ಸ್ ಯಾವಾಗ ಆತು, ಯಾವಾಗ ಆಗುತ್ತೆ, ಯಾವಾಗ ಆಗುತ್ತೆ ಅಂತ ಕೇಳೋರು. ಆ ನಾನು ನವಂಬರ್ ಎಂಡಿಗೆ ಆಗ್ಬೋದಪ್ಪ ಅಂತ ನಾನು ಆವಾಗಲೂ ಹೇಳಿದ್ದೆ, ಇವತ್ತು ಹೇಳಿದ್ದೀನಿ. ನವಂಬರ್ ಎಂಡಿಗೆ ಆಗಿದೆ ಬೇಲು. ನವಂಬರ್ ಎಂಡಿಗೆ ಬೇಲ್ ಆಗಿದೆ, ಡಿಸೆಂಬರ್ ಫಸ್ಟ್ ವೀಕ್ನಲ್ಲಿ ಆಗಿದೆ. ಇದು ಅಡ್ವಾನ್ಸ್ಡ್ ನವಂಬರ್ನಲ್ಲಿ ಆಯಿತು. ನವಂಬರ್ ಒಂದಕ್ಕೆ ರಾಜ್ಯೋತ್ಸವಕ್ಕೆ ಬರ್ತಾರೆ ಅಂತ ನಾನು ಹೇಳಿದ್ದೆ. ಮೆಡಿಕಲ್ ಗ್ರೌಂಡ್ ಮೇಲೆ ಬಂದಿದ್ದಾರೆ. ಆ ಮೆಡಿಕಲ್ ಗ್ರೌಂಡ್ ಸುಳ್ಳು ಅಂತ ಹೇಳ್ತಾರೆ ಇವ್ರು ಸಂಗ್ರಾಮ್ sangramsingh. ಹಾಂ ಅಲ್ರಿ, ಮೆಡಿಕಲ್ ಗ್ರೌಂಡ್ ಸುಳ್ಳು ಅಂತ ಕಂಪ್ಲೇಂಟ್ ಕೊಟ್ರು ಹೋಗಿ. ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಟರು ಡಾಕ್ಟರ್ ಮೇಲೆ ಹೋಗಿ ಕಂಪ್ಲೇಂಟ್ ಕೊಡ್ರಿ ನೀವು. ಕುತ್ಕಂದಲ್ಲಿ ಸಹಿತ ಇದ್ರ ಮೇಲೆ ಹೇಳ್ದಂಗಲ್ಲ, ವಿಜಯ ಕರ್ನಾಟಕ ಯೂಟ್ಯೂಬ್ ಮೇಲೆ ಮುಂದೆ, ವಿಜಯ ಯೂಟ್ಯೂಬ್ ವಿಜಯ ಕರ್ನಾಟಕ ಟಿವಿ ಮುಂದೆ ಹೇಳ್ದಂಗಲ್ಲ sangramsingh ಅವರೇ. ಹೋಗಿ ಕಂಪ್ಲೇಂಟ್ ಕೊಡ್ರಿ ಆ ಡಾಕ್ಟರ್ ಮೇಲೆ. ಮತ್ತೊಂದು ಕಂಪ್ಲೇಂಟ್ ಇನಿಷಿಯೇಟ್ ಮಾಡ್ರಿ ನೀವು. ತಾಕತ್ ಬೇಕದಕ್ಕೆ. ವಯಸ್ಸಾಗಿದೆಯಪ್ಪ, ಸುಮ್ಮನೆ ಮೊಮ್ಮಕ್ಕಳನ್ನ ಅಣ್ಸ್ಕೊಂತ ಮನೆಯಾಗ ಸುಮ್ಮನೆ ಇರಬಿಟ್ಟು ಯಾತಕ್ ಬರ್ತೀರಿ ಚಪ್ಲಕ್ಕ, ಏನೇನಾರ ಹೇಳಕ, ದಾರಿ ತಪ್ಸಕ? ಹಾ, ನಾಚಿಕೆಗಲ್ವ ನಿಮಗೆ? ಫೋರ್ ತರ್ಟಿ ಸೆವೆನ್ ಕೆಳಗೆ ಬೇಲ್ ಹಾಕ್ತಾರನ್ರಿ? ಗೌರವಾನ್ವಿತ ಹೈಕೋರ್ಟ್ನಾಗ ಫೋರ್ ತರ್ಟಿ ಸೆವೆನ್ ಕೆಳಗೆ ಹಾಕ್ತಾರ. ಫೋರ್ ತರ್ಟಿ ಸೆವೆನ್ ಯಾವ ಕೇಸ್ನೇ ಹಾಕ್ತಾರೆ ಗೊತ್ತೈತಾ? ಹಾ, ಫೋರ್ ತರ್ಟಿ ಸೆವೆನ್ ಎಲ್ಲಿ ಹಾಕ್ತಾರೆ ಗೊತ್ತೈತಾ?